ಪ್ರೇಮ ಪ್ರಸಂಗ ಪ್ರಸಂಗಗಳು ಹಾಸ್ಯಕತೆ. ಕಥಾ ಶೀರ್ಷಿಕೆ ಪ್ರಥಮ ಸ್ಪರ್ಶ ಮಹಾತ್ರಾಸ. ಪಿ ಯು ಸಿ ಮುಗಿದ ಹರಿಯದ ದಿನದಾಗ ಎಲ್ಲರೂ ಬದುಕಿನ್ಯಾಗ ಪ್ರೇಮ ಸಹಜವಾಗಿ ಉಕ್ಕಿ ಹರಿದಿರ್ತದ. ಹರಿಯದಾಗ ಪ್ರೇಮದ ಕತಿ ಇಲ್ಲ ಅಂದ್ರ ಅದು ಒಂದು ಜೀವನ ಏನು? ಎಲ್ಲ ಗಂಡಿಗೂ ಒಬ್ಬಾಕಿ ಕನಸಿನ ರಾಣಿ, ಬೆಳದಿಂಗಳ ಬಾಲಿ ಎನ್ನುವಾಕಿ ಇದ್ದೇ ಇರ್ತಾಳ. ಮತ್ತು ಯಾವರೇ ಯಾವಕ್ಕಿಗರೆ ತಲ್ಯಾಗ ಹುಳ ಬಿಟ್ಟು ಹುಚ್ಚಿಡಿಸಿರ್ತಾನ. ನಮ್ಮ ಗೆಳೆಯರ ಗುಂಪಿನ್ಯಾಗ ರಾಮ್ಯ ಅನ್ನವ ಒಬ್ಬ ಗೆಳೆಯ, ಎಗ್ಗಿಲ್ಲದ ಹುಡುಗ. ಸಣ್ಣವರು ದೊಡ್ಡವರು ಎಲ್ಲಾರು ರಾಮ್ಯ ರಾಮ್ಯ ಅನ್ನವರು. ಕಳೆದ ಒಂದು ವರ್ಷದಿಂದ ಗೌಡ್ರ ಓಣಿ ರಂಗವಳ ರಂಗವ್ಗ ಕಾಳು ಹಾಕ್ತಿದ್ದ. ಆಕಿನೂ ಈಕಿಗೆ ಹತ್ತನೇತಿ ಮುಗಿಸಿ ಆಕಿನೂ ಈಕಿಗೆ ಇವನಿಗೆ ಸರಿಯಾಗಿ ಬೆಲೆಗೆ ಬಿದ್ದಿದ್ದಳು. ಈಗೀಗ ಹತ್ತನೇತಿ ಮುಗಿಸಿ ಬಣ್ಣದ ಕೋಳಿ ಹಂಗಿದ್ಲು. ರಾಮ್ಯ ಸದಾ ನಮ್ಮೊಂದಿಗೆ ಇರ್ತಿದ್ರು. ಅವನ ಸಂಗ್ಯಾಬಾಳನ ಆಟ ನಮಗೆ ಈಗೀಗ ಗೊತ್ತಾಗಿ ಅವಂಗ ಗೌರವ ಕೊಟ್ಟು ರಾಮನ್ ಗೌಡ್ರ ಅಂತ ಕರಿತಿದ್ವಿ. ಕೆಟ್ಟ ಕಡು ಬಡತನ, ಗುಡಿಸಲ್ನ್ಯಾಗ ಹುಟ್ಟಿ ಬೆಳೆದ ಕರಿ ಹುಡುಗಗ ಈ ರಂಗವನ್ನು ಗೌಡ್ರ ಓಣಿ ಹುಡುಗಿ ಬಿದ್ದಿದ್ದೇ ನಮಗೆ ವಿಚಿತ್ರ ಆಗಿತ್ತು. ಇಂಥ ಕರ್ಪಿಟಿ ಕಾಳ್ಯಾಗ ಅದ್ಯಾವ ಹುಡುಗಿ ಬೀಳ್ತೈತಲೇ ಅನ್ನೋ ನಾವು ಈಗ ಕರೆಂಟು ಹೊಡೆದ ಕಾಗಿ ಹಂಗ ಸುಮ್ಕ ಇದ್ದೀವಿ. ಪ್ರೀತಿಗೆ ಕಣ್ಣಿರಲ್ಲ ಅಂತಾರಲ್ಲ, ನಮಗೀಗ ಖರೆ ಅನಿಸ್ತು. ಆವಾಗ ಮೊಬೈಲ್ ಫೋನ್ ಇಲ್ಲದ ದಿನಮಾನ. ತನಗೆ ಚಂದಾಗಿ ಪ್ರೇಮ ಪತ್ರ ಚಿಟ್ಟಿ ಬರ್ಯಾಕ ಬರಲ್ಲಂತ ನನ್ನ ಕೈಲಿ ಚಿಟ್ಟಿ ಬರ್ಕೊಂಡು ಹೋಗಿ ತನ್ನ ಡವ್ವಿಗೆ ಕೊಟ್ಟು ಬರವ ನಮ್ಮ ರಾಮ್ಯ, ಅಲ್ಲ ಅಲ್ಲ ನಮ್ಮ ರಾಮನಗೌಡ್ರು. ಹೊಳ್ಳಿ ರಂಗವ್ವನಿಂದ ಬಂದ ಪ್ರೇಮ ಪತ್ರನೂ ನಮಗೆ ದೂರದಿಂದ ತೋರಿಸ್ತಿದ್ದ. ಹೊಳ್ಳಿ ಹೊಳ್ಳಿ ನೂರ ಎಂಟು ಸಲ ಓದಿ ಓದೇ ಓದ್ತಿದ್ದ. ಅದೇ ಖುಷಿಗೆ ನಮ್ಮೆಲ್ಲ ಗೆಳೆಯರಿಗೆ ತತ್ತಿ ಊಟದ ಪಾರ್ಟಿ ಕೊಡಿಸ್ತಿದ್ದ. ನಾವು ಆತನ ರಾಮನಗೌಡ್ರ ಅಂದ್ರ ಉಬ್ಬಿ ಹೋಗವ, ನಾವು ಕೇಳ್ದೇನ ಚಾ ಕುಡಿಸ್ತಿದ್ದ. ಹಿಂಗೆ ಇವರಿಬ್ಬರ ಪ್ರೀತಿ ಪ್ರವಾಸ ದೂರ ದೂರದಿಂದಲೂ ಬರೇ ಚಿಟ್ಟಿ ಕೊಡೋದು ತಗೊಳ್ಳೋದು ಇದರಾಗ ಮುಂದೆ ನಡೆದಿತ್ತು. ಅನೇಕ ಸಲ ಭೇಟಿಯಾಗೋ ಪ್ರಯತ್ನ ಮಾಡಿದ್ರು, ಆದ್ರ ಬೆಕ್ಕ ಅಡ್ಡ ಬಂತು, ಖಾಲಿ ಕೊಡ ಎದುರಿಗೆ ಬಂತು ಅಂತ ಇವರು ಎಲ್ಲ ಪ್ರಯತ್ನ ಮುರಿದು ಬಿದ್ದಿದ್ದು. ಕಟ್ಟ ಕಡೆಗೆ ನಾವೇ ಗೆಳೆಯರು ಐಡಿಯಾ ಕೊಟ್ಟಂಗ ನಮ್ಮ ರಾಮನಗೌಡರು ಹ್ಞೂ ಅಂದು ತಯಾರಾದರು. ನಮ್ಮೂರು ಹನುಮಪ್ಪನ ಜಾತ್ರೆಯಾಗ ರಾತ್ರಿ ನಾಟಕ ನೋಡಕ್ಕೆ ಬಂದಾಗ ಎಲ್ಲಾದರೂ ಪಕ್ಕದ ಹೊಲದಾಗ ಭೇಟಿಯಾಗ್ರಲೇ ಎಂದಿದ್ದಕ್ಕೆ ನಮ್ಮ ರಾಮ್ಯ ರಂಗವ್ಗೂ ಹೇಳಿ ಒಪ್ಸಿದ್ದ.
ಜಾತ್ರೆ ದಿವಸ ಮೂರು ಸಂಜೆಯಿಂದಲ ಗೌಡ್ರು ಓಣ್ಯಾಗ ನೂರು ಸುತ್ತು ಸುತ್ತಾಡಿ ಬಂದ್ರು ನಮ್ಮ ರಾಮನಗೌಡ್ರು. ಹೆಂಗಾದ್ರೂ ಮಾಡಿ ಇಂದ್ ರಾತ್ರಿ ನಾಟಕ ನೋಡಕ್ ಬಂದಾಗ ಗುಡಿ ಹಿಂದಿನ ಹೊಲದಾಗ ಭೇಟಿ ಆಗಲೇಬೇಕು ಅಂತ ಮೆಸೇಜ್ ಮುಟ್ಟಿಸ್ಲಾಕ ಯಶಸ್ವಿಯಾಗಿದ್ರು. ಊರಾನ್ ಜನ ರಾತ್ರಿ ಹತ್ತು ಗಂಟೆಕ ನಾಟಕ ನೋಡಕ್ ಬರ್ತಿದ್ರ. ರಾಮ್ಯಾನಂತೂ ರಂಗವ್ವನ ಮನಿಯಿಂದ ರಂಗವ್ವ ಮನಿಯಿಂದ ಯಾವಾಗ ಹೊರಗೆ ಬರ್ತಾಳಂತ ದಾರ್ಯಾಗ ಕುಂತ, ಕಟುಕರ ಅಂಗಡಿ ಮುಂದ ಹೊಸ ನಾಯಿ ಕೂತಂಗ. ಅಂತೂ ಹತ್ತುವರೆಗೆ ಆ ಪರಿವಾರದ ಕೆಲವರು ನಾಟಕ ನೋಡಾಕ ಹೊರಗೆ ಬಂದರು. ಅದ್ರಾಗ ರಂಗವ್ವನ ಕಂಡ ರಾಮ್ಯ ಕುಣದಾಡಿದ್ದ, ಮಂಗ್ಯಾಗ ರಮ್ಮ ಕುಣಿಸಿದಂಗ ಮಾಡ್ದ. ಬಂದವರೆಲ್ಲಾರು ಸ್ಟೇಜ್ ಮುಂದೆ ಕತ್ಲ್ಯಾಗ ಮಂದ್ಯಾಗ ಕುಂತ್ರ ನಾವು ಗೆಳೆಯರು ರಾಮ್ಯಾನ ಒತ್ತಾಯಕ ಅದೇ ಕುಟುಂಬದ ಸಮೀಪ ಕುಂತೆವು. ನಾವೆಲ್ಲ ನಾಟಕ ನೋಡ್ಕೊಂತ ಕೂತ್ರ ರಾಮ್ಯ ಮಾತ್ರ ಆ ಕುಟುಂಬದ ಕಡೆನ ನೋಡ್ತಿದ್ದ. ಈ ಪ್ರೀತಿ ಹುಚ್ಚಿನ್ಯಾಗ ಈ ಮಗಂದು ತಲಿ ಔಟ್ ಆಗಿತ್ತು. ರಾತ್ರಿ ಒಂದರ ಸಮಯಕ್ಕೆ ರಂಗವ್ವ ತಾ ಮನಿಗೆ ಹೋಗಿ ಮಲಗ್ತೀನಿ ಅಂತ ಎದ್ದು ಹೊಂಟು ಬಿಟ್ಟಳು. ಮಗಳು ಮನೆಗೆ ಹೋಗಿ ಮಲಗ್ತಾಳ ಅನ್ನೋ ವಿಚಾರ ಇಲ್ಲಿ ಉಳ್ದಾದ್ರ ರಂಗವ್ವ ನಾಟಕ ನೋಡಕ್ ಹೋಗ್ಯಾಳ ಎಂಬುದು ಮನ್ಯಾನ ಮಂದಿ ವಿಚಾರ ಇತ್ತು. ಅಂತೂ ಇಂತೂ ನಾವು ಕೊಟ್ಟ ಐಡಿಯಾ ಸರಿಯಾಗಿ ಕೆಲಸ ಮಾಡ್ತಾ ಇತ್ತು. ಇದೇ ಹಾದಿ ನೋಡ್ತಿದ್ದ ರಾಮ್ಯಾನು ಎದ್ದು ಹೊಂಟು ಹೋದ. ನಾವಂತೂ ಅವಂಗ ಬೆಸ್ಟ್ ಆಫ್ ಲಕ್ ಹೇಳಿ ನಾಟಕದ ಕಾಮಿಡಿ ಪಾತ್ರಕ್ಕೆ ಮಳ್ಳಾಕ್ ಕುಂತಿದ್ವಿ. ಮನಿ ಹಾದಿ ಹಿಡಿದು ಹೋಗು ತನ್ನ ಡವ್ ಕೈ ಹಿಡಿದು ತೋಟದಾಗ ಜಿಗಿದಿದ್ದ ರಾಮ್ಯ. ದೊಡ್ಡ ಖಾಲಿ ಹೊಲದಾಗ ದೂರ ಹೋಗಿ ಒಂದೇ ಕಡೆ ಒಣ ಮಣ್ಣಾಗ ಕುಳಿತಿತ್ತು ಜೋಡಿ. ಮಾತಿಲ್ಲ ಕತಿ ಇಲ್ಲ. ಅಲ್ಲಿ ಹಾದ್ಯಾಗ ಹುಡುಗಿ ಕೇಳಿದು ಕತ್ತಲಿಗೆ ತಂದಾವ ಇಲ್ಲಿ ಏಕಾಂತದಾಗ ತನ್ನ ಧೈರ್ಯ ಕಳ್ಕೊಂಡು ಕೂತ. ಆಕಿ ಕೈ ಮ್ಯಾಲ ಕೈ ಇಡುವಷ್ಟು ಇವನಿಗೆ ಧೈರ್ಯ ಬರುವಲ್ದು. ಬಾಯಂತೂ ಒಣಗಿದ ಕೆರಿಯಾಗಿತ್ತು, ಬಾಯಿಗೆ ಮಾತೇ ಬರುವಲ್ಲು. ಇದು ಪುಳಕಾನೋ ನಡ್ಕಾನೋ ಅವನಿಗೆ ಅರಿವಾಗಲ್ದು. ತನ್ನ ಕಾಲ ಮ್ಯಾಲ ತಾ ನಿಂತೀನಿ ಅಂತ ಅವನಿಗೆ ತಿಳಿವಲ್ದಂಗಾತು. ಹಂಗೂ ಹಿಂಗೂ ಸರಿದಾಡಿ ತಾನೇ ತನಗ ಮುಂದೆ ಸಾಗಲೇ ಮಗನ ಅಂತ ಹೇಳ್ಕೊಂಡು ಪಕ್ಕಕ್ಕೆ ಕೂತ ರಂಗವಳ ಕೈ ಮ್ಯಾಲ ಕೈ ಇಟ್ಟ. ಇಬ್ಬರಿಗೂ ರೋಮಾಂಚನ. ಇದು ಹೊರಸಾಹಸದ ಧಮಾಲ್ ಕೆಲಸ ಇವಂಗ. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ರಥಮ ಚುಂಬನದ ಕಾಣಿಕೆ ನೀಡಬೇಕಂತ ಮುಖದ ಮುಂದ ಮುಖ ಮುಂದೆ ಮಾಡಿದ್ರ ಆ ಕರಿ ಮಣ್ಣಾಗ ಎಲ್ಲೆಲ್ಲಿಂದೋ ಸುತ್ತಾಡಿ ಇವನ ಪ್ಯಾಂಟ್ ಸೇರಿದ ಚೇಳೊಂದು ಸರಿಯಾಗಿ ತೊಡೆಗೆ ಕೊಂಡಿ ಏಟಿನ ಹೊಡೆದು ಕೊಟ್ಟಿತ್ತು. ಯಪ್ಪ ಏನೋ ಕಡಿತೋ ಯಪ್ಪ ಅಂತ ಕಾಲು ಜಾಡಿಸಿ ಪ್ಯಾಂಟ್ ಸರಿಸಾಡಿದ್ರಾಗ ಮತ್ತೆರಡು ಕಡೆ ತನ್ನ ಕೊಂಡಿ ಪ್ರಸಾದ ನೀಡಿ ಮಾಯಾಗಿತ್ತು ಚೋಳ.
ಕಾಲ್ ಜಾಡಿಸಿ, ಪ್ಯಾಂಟ್ ತೆಗೆದು ಜಾಡಿಸಿ, ಮತ್ತ ನಲ್ಲ ನಲ್ಲಿಯ ಪ್ರೇಮ ಪ್ರಸಂಗಕ್ಕೆ ಜಾರೂನು ಅನ್ನೋದ್ರೊಳಗ ಎರಡು ಮೂರು ಕಡೆ ಕಚ್ಚಿ ಮೈಗೆ ಸೇರಿದ ಚೇಳಿನ ವಿಷ ತನ್ನ ಶಕ್ತಿ ಪ್ರದರ್ಶನ ಮಾಡಕ್ ಶುರು ಮಾಡಿತ್ತು. ಏನಾದರೂ ಪ್ರೀತಿಲೇ ನಾಟಕ ನಾಲ್ಕು ಮಾತಾಡೋನು ಅಂತ ಅನ್ನೋದ್ರಾಗ ಈತನ ಬಾಯಿಂದ ಆಹಾಹಾಹಾ ಉಹುಹುಹುಹು ಅಂತ ನರಳೋ ಧ್ವನಿ ಬರಾಕಂತು. ಟೈಮ್ ಕಳೆದಂಗ ಧ್ವನಿ ಸಾಯು ಮುದುಕರಂಗ ಕೀಲಾಗಿ ನರಳಾಟದ ನರಕ ತೋರಿಸ್ದಂಗ ಆಗಾಕತ್ತು. ಬಹಿರಂಗ ಸ್ತ್ರೀ ಸೌಖ್ಯ ಬೇಡಿತ್ತು, ಆದ್ರ ಅಂತರಂಗ ಉರಿ ಭೂಲೋಕ ಬಿಡಿಸಿ ಪಾತಾಳಕ್ಕೆ ಎಳದಂಗ ಮಾಡಕತ್ತಿತ್ತು ಇವನಿಗೆ. ರಾತ್ರಿ ಎರಡೂವರೆಕ ಆಹಾಹಾಹಾ ಉಹು ಹುಹು ಏ ಹೇ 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 ಅಂತ ಸ್ವರಗಳ ಸ್ವರಗಳ ನಿಟ್ಟುಸಿರು ಬಿಡುತ್ತಾ ಪೆಚ್ಚ ಮಾರಿ ಮಾಡ್ಕೊಂತನ ಮತ್ತ ಬಂದ ರಾಮ್ಯ. ನೀವೆಲ್ಲ ಗೆಳೆಯರ್ ನಕ್ಕೊಂತ, ನಾವೆಲ್ಲ ಗೆಳೆಯರ್ ನಕ್ಕೊಂತ ಹುಬ್ಬ ಹಾರಿಸ್ಕೊಂತ ಏ ಹೇ ಅಂತ ನಗುತ್ತಿದ್ದೆವು. ಆದ್ರೆ ಗೆಳೆಯ ರಾಮ್ಯ ಆಹಾಹಾಹಾ ಓಹೋ ಹೋ ಅನ್ಕೊಂತ ಅಳೋ ಮಾರಿ ಮಾಡಿ ಏನೂ ಹೇಳಲಾಗದ ಒಳಗಿಂದೊಳಗ ನರಕ ಯಾತ್ರೆ ಅನುಭವಿಸ್ತಿದ್ದ. ಈ ಮಗ ಯಾರ ಕೈಯಿಂದಾದ್ರೂ ಹೊಡೆಸಿಕೊಂಡು ಬಂದಾನಂತ ನಮ್ಗೆ ಸಂಶಯ ಬರಾಕಂತು. ಯಾಕ್ಲೇ ರಾಮನಗೌಡ ಏನಾಯ್ತು ಹೇಳು ಅಂತ ನಾವೆಲ್ಲ ಕೇಳಿದಕ್ಕ ಏನೂ ಆಗಿರಲಿ ಅಪ್ಪ, ಕೈಗೆ ಕೈ ಹಚ್ಚಿದ್ದ ಬಿಟ್ರೆ ಮುತ್ತು ಕೊಡ್ಬೇಕನ್ನುವಷ್ಟ್ರೊಳಗ ಪ್ಯಾಂಟ್ನ್ಯಾಗ ಒಂದು ಚೇಳು ಸೇರಿ ನನ್ನ ತೊಡೆಗೆ ಅಡ್ಡ ತಿಡಿ ಕಡ್ದೈತಿಲೇ ಅಪ್ಪ, ಆದ್ರೆ ತ್ರಾಸ ತಡೆಯಕ್ಕಾಗವಲ್ದು, ರಂಗವೆಲ್ಲೋ ಅಂತ ಕೇಳಿದ್ರ ಆಕಿನ ಮನೆ ತನಕ ಬಿಟ್ಟು ಬಂದೀನಿ, ಬಹಳ ತ್ರಾಸ ಆಗಾಕಂತದು, ಸಾಯಂಗ ಸಾಯಂಗ ಮೈಯಾಗ ಉರಿತಾ ಐತ್ರಲೇ. ಗೆಳೆಯ ರಾಮನ ಅಳು ಮುಖ ನೋಡಾಕ ಆಗದೆ ರಾತ್ರಿ ಮೂರಕ್ಕೆ ಡಾಕ್ಟರ್ನ ಎಬ್ಬಿಸಿ ಇಂಜೆಕ್ಷನ್ ಕೊಡಿಸಿ ಅವನ ಮನೆಗೆ ತಂದು ತಣ್ಣಗೆ ಮನಗಿಸಿ ನಾವು ನಾಟಕ ನೋಡ್ದ ನಮ್ಮ ಮನೆಗೆ ಹೋಗಿ ಮಲಗಿದ್ವಿ. ಈಗಲೂ ಅವಂಗ ಚೇಳ್ ರಾಮ್ಯ ಚೇಳ್ ರಾಮ್ಯ ಅಂತ ಕರಿತೀವಿ. ಧನ್ಯವಾದಗಳು.